Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಗುರು ಪುಷ್ಯಾಮೃತ ಯೋಗದ ದಿನ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾಕಷ್ಟು ಜನ ನಾವು ಒಂದು ಬಿಸ್ನೆಸ್ ಮಾಡೋದಕ್ಕೆ ಅಂಗಡಿ ಇಟ್ಕೊಂಡಿದ್ದೀವಿ, ಅದರಲ್ಲಿ ಏನು ಬಾಡಿಗೆ ಕಟ್ಟೋದಕ್ಕೂ ಆಗ್ತಾಯಿಲ್ಲ, ಹಾಗೆ ಅಡ್ವಾನ್ಸ್ ಕೂಡ ನಾವು ಸರಿಯಾಗಿ ಕೊಟ್ಟಿಲ್ಲ, ತುಂಬ ಲಾಸ್ ಆಗ್ತಾಯಿದೆ, ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ. ಮನೆಯಲ್ಲೂ ಕೂಡ ತುಂಬ ತೊಂದರೆಗಳು ಅಂತಂದ್ಬಿಟ್ಟು ನಮಗೆ ನೋಡಿ ಈ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಬದಲಾವಣೆ ಅನ್ನೋದಾಗುತ್ತೆ. ಹಾಗೆ ಈ ವಿಶೇಷ ದಿನಗಳು ಇನ್ನೂ ಶಕ್ತಿದಾಯಕವಾಗಿರುತ್ತೆ. ತಪ್ಪದೆ ಈ ದಿನಗಳಲ್ಲೇ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಗುರು ಪುಷ್ಯಾಮೃತ ಯೋಗದ ದಿನ ಮಾಡುವ ಕೆಲಸಗಳು ಜೀವನದಲ್ಲಿ ಬರುವ ವರ್ಷಕ್ಕೆ ದುಪ್ಪಟ್ಟಾಗುತ್ತೆ. ನೀವು ಚಿನ್ನ, ಬೆಳ್ಳಿ, ವಜ್ರ ಅವರವರ ಶಕ್ತಿಯ ಅನುಸಾರ ಸ್ನೇಹಿತರೆ, ವೆಹಿಕಲ್ಸು ಹೊಸದಾಗಿ ನಾವು ಪ್ರಾಪರ್ಟಿ ತಗೊಳ್ತಾ ಇದ್ದೀವಿ, ಹಾಗೆ ಹೊಸದಾಗಿ ಒಂದು ಕಂಪ್ನಿ ಪ್ರಾರಂಭ ಮಾಡ್ತಾ ಇದ್ದೀವಿ, ಬಿಸ್ನೆಸ್ ಪ್ರಾರಂಭ ಮಾಡ್ತಾ ಇದ್ದೀವಿ, ಹೋಟೆಲ್ ಪ್ರಾರಂಭ ಮಾಡ್ತಾ ಇದ್ದೀವಿ, ಚಿಕ್ಕ ಪುಟ್ಟದಾಗಿ ತರಕಾರಿ ಅಂಗಡಿಗಳು, ಹೂವು ಅಂಗಡಿಗಳು, ಈ ರೀತಿ ಅವರವರ ಶಕ್ತಿಯ ಅನುಸಾರ ಸ್ನೇಹಿತರೆ ಇದನ್ನ ನೀವು ಮಾಡಿಕೊಂಡಾಗ ಆ ದಿನ ಪ್ರಾರಂಭ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಪ್ರಭು ಅಂತಂದ್ಬಿಟ್ಟು ಓಂ ವಾರಾಹಿ ದೇವಿಯೇ ನಮಃ. ಅಕ್ಕ, ನೀವು ಹೇಳಿದ ಮಾಹಿತಿ ಕೆಲವನ್ನು ಪಾಲಿಸ್ತಾ ಇದ್ದೀನಿ, ನನಗೆ ಅದರಿಂದ ತುಂಬ ಉಪಯೋಗ ಆಗಿದೆ, ನಿಮಗೆ ತುಂಬ thank you ಅಕ್ಕ ಅಂತ ಹೇಳ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಬ್ರದರ್, ನಿಮಗೂ ಕೂಡ ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ, ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲ ನೆರವೇರಿಸ್ಕೊಡ್ಲಿ ಆ ತಾಯಿ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ ಸ್ನೇಹಿತರೆ, ಈಗ ಗುರು ಪುಷ್ಯಾಮೃತ ಯೋಗದ ದಿನ ಏನೆಲ್ಲ ತಗೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡೋದು, ತುಂಬ ಜನ ನಾವು ಒಂದು ಚಿಕ್ಕದಾಗಿ ಒಂದು ಗೂಡು ಕಟ್ಕೊಳ್ಬೇಕು, ಪ್ರಾಪರ್ಟಿನ ತಗೊಳ್ಳೋದಕ್ಕೆ ಅಂತ ದುಡ್ಡು ಸೇರಿಸಿದ್ದೀವಿ, ಆದರೆ ಜಾಗ ಸಿಗ್ತಾ ಇಲ್ಲ. ಜಾಗ ಸಿಕ್ಕಿದಾಗ ದುಡ್ಡು ಹೊಂದಾಣಿಕೆ ಆಗಿರಲ್ಲ, ತುಂಬ ಕಷ್ಟ ಆಗ್ತಾ ಇದೆ, ಈ ರೀತಿ ಎಲ್ಲ ಅಂದ್ಕೊಳ್ತಾರೆ ಸ್ನೇಹಿತರೆ. ಆಗ ನೀವು ಮಾಡಿಕೊಳ್ಳುವ ನೋಡಿ, ನಾಳೆ ಒಂದು ಸುಂದರವಾದ ಒಂದು ಶಕ್ತಿಯುತವಾದ ದಿನ ಆಗಿರೋದ್ರಿಂದ ಲಕ್ಷ್ಮೀ ದೇವರನ್ನು ನಾವು ಆಹ್ವಾನ ಮಾಡೋದಕ್ಕೆ ತುಂಬ ಒಳ್ಳೆಯ ದಿನ. ಆ ದಿನ ನೀವು ತಾಯಿಗೆ ಈ ಅರಿಶಿನ ಅನ್ನೋದು ತುಂಬ ಅಂದರೆ ತುಂಬ ಇಷ್ಟ. ಒಂದು ಗಾಜಿನ ಬೌಲಾದರೂ ತಗೊಳ್ಳಿ ಅಥವಾ ಲೋಟನಾದರೂ ತಗೊಳ್ಳಿ. ಆ ಲೋಟದ ತುಂಬ ಅಥವಾ ಬೌಲ್ ತುಂಬ ನೀವು ನೀರು ತುಂಬಿಸ್ಕೊಂಡ್ಬಿಟ್ಟು ಅದಕ್ಕೆ ನಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿರುವ ಅರಿಶಿಣನ ಒಂದು ಚಿಟಿಕೆನ ಹಾಕಿ, ಸ್ವಲ್ಪ ಪಚ್ಚ ಕರ್ಪೂರನ ಹಾಕಿ. ಪಚ್ಚ ಕರ್ಪೂರ ಹಾಗೂ ಅರಿಶಿಣ ಇವೆರಡೂ ತುಂಬ ಮುಖ್ಯ. ಹಾಗೂ ಲಕ್ಷ್ಮೀ ದೇವರನ್ನು ನಾವು ಆಹ್ವಾನ ಮಾಡೋದಕ್ಕೆ ತುಂಬ ಒಂದು ಸುಗಂಧಭರಿತವಾದ ವಸ್ತು. ಎರಡೂ ಮಿಕ್ಸ್ ಮಾಡಿಬಿಟ್ಟು ಡಿಸ್ಪ್ಲೇ ಆಗ್ತಾ ಇರುವ ಮಂತ್ರನ ನೀವು ನೋಡ್ತಾ ಇರಬಹುದು. ಈ ಮಂತ್ರ ಕೂಡ ಪಠಣೆ ಮಾಡಬೇಕು. ಲಲಿತಂ ಶ್ರೀಧರಂ ಲಲಿತಂ ಭಾಸ್ಕರಂ ಲಲಿತಂ ಸುದರ್ಶನಂ ಹೇಳ್ಕೊಳ್ತಾ ನೀವು ನೋಡಿ, ಪ್ರತಿ ನಿಮ್ಮ ಮನೆಯಲ್ಲಿ ಒಂದೊಂದು ಮೂಲೆಯಲ್ಲೂ ಸ್ನೇಹಿತರೆ ನೀವು ಏನು ಆ ದೇವ್ರ ಮನೆ, ಬಾತ್ರೂಮು ಹಾಗೆ ಟಾಯ್ಲೆಟ್ ಏನಿರುತ್ತೆ ಅದನ್ನು ಬಿಟ್ಟು ಇನ್ನು ಎಲ್ಲ ಕಡೆಯೂ ನೀವು ಆ ಒಂದು ನೀರು ಏನು ಹಸಿರು ಹಳದಿ ನೀರು ನಾವು ಯೆಲ್ಲೋ ಕಲರ್ ಮಾಡಿರ್ತೀವಲ್ವ, ಅದನ್ನು ಅದ್ರ ಜೊತೆ ಪಚ್ಚ ಕರ್ಪೂರ ತಪ್ಪದೇ ಹಾಕಲೇಬೇಕು. ಅದನ್ನು ಹಾಕಿ ಅಷ್ಟು ಸುಗಂಧಭರಿತವಾಗಿರುತ್ತೆ. ಎಲ್ಲ ಕಡೆಯೂ ನೀವು ಪ್ರೋಕ್ಷಣೆ ಮಾಡಿ. ನೀವು ಏನಾದರೂ ಮನೆಯಲ್ಲಿ ಬಟ್ಟೆ ಹೊಲಿಯುವವರಾದರೆ, ಹಾಗೆ ನಿಮ್ಮ ಬೀರ್ವಾನಲ್ಲಿ ನೀವು ದುಡ್ಡು ಎಲ್ಲಿ ಇಡ್ತೀರಾ ಆ ಜಾಗದಲ್ಲಿ, ಹಾಗೆ ನೀವು ತುಂಬ ಒಂದು ವಿಶೇಷವಾದ ವಸ್ತುಗಳು ಅಂತ ನಿಮಗೆ ಅನಿಸಿರುತ್ತೆ, ಆ ವಸ್ತುಗಳನ್ನ ಎಲ್ಲಿಡ್ತೀರಾ ಅವುಗಳಿಗೆಲ್ಲನೂ ಸ್ವಲ್ಪ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡುತ್ತಾ ಈ ಮಂತ್ರನ ನೀವು ಹೇಳ್ಕೊಳ್ಬೇಕಾಗುತ್ತೆ. ಈ ರೀತಿ ನೀವು ತುಂಬ ಸರಳ ವಿಧಾನ, ಆದರೆ ಎಫೆಕ್ಟು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ನಾಳೆ ಮಾಡಿ ನೋಡಿ ಸ್ನೇಹಿತರೆ. ನಾಳೆ ಯಾವ ಸಮಯಕ್ಕೆ ಮಾಡಬೇಕು ಅನ್ನೋದಾದರೆ ನೀವು ನಾಳೆ ಸಂಜೆ ಆರು ಏಳು ಗಂಟೆಯ ಮೇಲೆ ಮಾಡಿ. ಎಷ್ಟು ಶಕ್ತಿದಾಯಕವಾಗಿರುತ್ತೆ, ನಿಮ್ಮ ಮನೆಗೆ ಎಷ್ಟು ಪಾಸಿಟಿವ್ ತುಂಬಿಕೊಂಡಿರುತ್ತೆ. ಅದರಿಂದ ನಿಮ್ಮ ಅವಕಾಶಗಳು, ನಿಮಗೆ ಬರುವ ಅವಕಾಶಗಳೆಲ್ಲನೂ ಪಾಸಿಟಿವ್ ಆಗಿ ಬರುತ್ತೆ. ನಿಮ್ಮ ಕೈಯಾರ ನೀವು ಮಾಡ್ಕೊಳ್ಬಹುದು. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.